ಸೋಲೇ ಇಲ್ಲ ನಿನ್ನ ಹಾಡು ಆಡುವಾಗ, ಗೆಲುವೇ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. ಆಡು ಈಗ ಜೀವನ ರಾಗ ಲಲಲಲಲ. ಹೂ ಮುಳ್ಳು ಜೋಡಿಯಾಗಿ ಬಾಳೋದೇ ಕೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋಕೆ ಕೇಳು. ಜೀವನ ಒಂದು ತೂಗಿಯಾಲೆ ಯಾಕೆ ನೀ ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಂಡು ಕೇಳು. ಸೋಲೇ ಇಲ್ಲ ನಿನ್ನ ಹಾಡು ಆಡುವಾಗ, ಓ ಗೆಲುವೇ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. ಆಡು ಈಗ ಜೀವನ ರಾಗ ಲಲಲಲ. ಹೂ ಮುಳ್ಳು ಜೋಡಿಯಾಗಿ ಬಾಳೋದೆ ಕೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋಕೆ ಕೇಳು. ಮೋಡ ಕವಿದ ಚಂದ್ರ ಹೊರಗೆ ಬರದೇ ಇರಲು, ಬಾಳಲಿ ಶೂನ್ಯವು ತುಂಬಿರಲು, ಭೂಮಿಯ ಸುಡಿಯುತ್ತ ಬೀರದಿರಲು, ಧೈರ್ಯ ಒಂದು ದೀಪ ಶೌರ್ಯದ ರೂಪ, ಸತ್ಯ ನಮಗೆ ದಾರಿ ಸುಳ್ಳು ನಮಗೆ ವೈರಿ. ಆಡು ಈಗ ಜೀವನ ರಾಗ ಲಲಲಲಲ. ಹೂ ಮುಳ್ಳು ಜೋಡಿಯಾಗಿ ಬಾಳೋದೇ ಕೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋಕೆ ಕೇಳು. ಬೆಳ್ಳಿ ರಥದ ಸೂರ್ಯ ದಿನವೂ ನಗುತ್ತಾ ಬರುವ, ಆದರೂ ಅವನಿಗೂ ಮೇಘಗಳ ಪರದೆಯ ಜೊತೆಯಲ್ಲಿ ಇದೇ ಜಗಳ. ಬದುಕೆ ಯುದ್ಧಕಾಂಡ ಹೃದಯಜ್ಞ ಕುಂಡ, ಸಿಡಿಯೇ ಅಗ್ನಿ ಜ್ವಾಲೆ ತೊಡಿಸು ವಿಜಯ ಮಾಲೆ. ಆಡು ಈಗ ಜೀವನ ರಾಗ ಲಲಲಲಲ. ಹೂ ಮುಳ್ಳು ಜೋಡಿಯಾಗಿ ಬಾಳೋದೇ ಕೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋಕೆ ಕೇಳು. ಜೀವನ ಒಂದು ತುಗಿಯಾಲೆ ಯಾಕೆ ನೀ ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಉದ್ದ ಕಂಡ ಕೇಳು. ಸೋಲೇ ಇಲ್ಲ ನಿನ್ನ ಹಾಡು ಹಾಡುವಾಗ, ಓ ಗೆಲುವೇ ಇಲ್ಲ ನಿನ್ನ ಪ್ರೀತಿ ಕಾಯುವಾಗ. ಆಡು ಈಗ ಜೀವನ ರಾಗ ಲಲಲಲಲ. Thank you.